ಹಲೋ, ಇದು ಹೀರೋನ ಹೊಸ Xoom 160 ಅನ್ನುವಂಥ ಒಂದು ಮ್ಯಾಕ್ಸಿ ಸ್ಕೂಟರ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ಜಸ್ಟ್ ವಾಕ್ ಅರೌಂಡ್ ನಾನು ಹೇಳ್ತಾ ಇದ್ದೀನಿ. ಇದರ ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಆಲ್ರೆಡಿ ಪಬ್ಲಿಷ್ ಮಾಡಿದ್ದೀವಿ. ನೀವು ಅದರಲ್ಲಿ ತುಂಬ ರೈಡ್ ಮಾಡೋದಕ್ಕೆ ಹೇಗಿದೆ, ಇದರ ಒಂದು ಫೀಚರ್ಸ್ ಎಲ್ಲ ತುಂಬ ಡೀಟೇಲ್ ಆಗಿ ನಾನು ಅದರಲ್ಲಿ ಹೇಳಿದ್ದೀನಿ. ಜಸ್ಟ್ ಈ ಒಂದು ಸ್ಕೂಟರಲ್ಲಿ ಏನೇನು ಸಿಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಶಾರ್ಟ್ ಇರುತ್ತೆ, ತುಂಬ ಟೈಮ್ ಇಲ್ಲ ಅಂದ್ರೂ ಕೂಡ ನೀವು ಇದನ್ನ ನೋಡಿಕೊಂಡು ಹೋಗ್ಬೋದು. ಮೊದಲನೇದಾಗಿ ಈ ಒಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ 160cc ಸೆಗ್ಮೆಂಟಲ್ಲಿ ನಮಗೆ ಹೀರೋದವರು ಮ್ಯಾಕ್ಸಿ ಸ್ಕೂಟರ್ನ ತರ್ತಾರೆ ಅಂತ ಮೊದಲೇ ಗೊತ್ತಿತ್ತು. ಯಾಕೆಂದರೆ ಈ ಒಂದು ಆಟೋ ಎಕ್ಸ್ಪೋದಲ್ಲೂ ಕೂಡ ಈ ಒಂದು ಸ್ಕೂಟರ್ನ ಅವರು ಇಟ್ಟಿದ್ರು. ಅಂಡ್ ಆ ಟೈಮಲ್ಲೇ ನಾವು ನೋಡಿದ್ವಿ ಯಾವಾಗಪ್ಪ ಇದರ ಒಂದು ರೈಡ್ ಸಿಗುತ್ತೆ, ಇದನ್ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಕೊನೆಗೂ ಹೀರೋ ಅವರು ಇವಾಗ ಲಾಂಚ್ ಮಾಡಿದ್ದಾರೆ. ತುಂಬ ಪರ್ಫಾರ್ಮೆನ್ಸ್ ಇರುವಂಥ ಒಂದು ಸ್ಕೂಟರ್, ತುಂಬ ಜನ ವೆಯ್ಟ್ ಮಾಡ್ತಿದ್ದಂತಹ ಒಂದು ಸೆಗ್ಮೆಂಟ್ ಅಂತ ಹೇಳ್ಬೋದು ಈ ಒಂದು ಮ್ಯಾಕ್ಸಿ ಸ್ಕೂಟರ್ ಅನ್ನೋಂಥದ್ದು. ಆ್ಯಂಡ್ ಈ ಒಂದು ಪ್ರೈಸನ್ನು ಕೂಡ ಗೊತ್ತಿಲ್ಲ, ಬಟ್ ಅಗೇನ್ ಏನಿಲ್ಲ ಅಂದ್ರೆ 1.5 ಲಕ್ಷದ ಮೇಲೇನೆ ಇದು ನಮಗೆ ಪ್ರೈಸ್ ಸಿಗುತ್ತೆ. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಎಲ್ಲ ಹೋದರೆ ಖಂಡಿತ ಸ್ವಲ್ಪ ಸೇಲ್ಸಲ್ಲೆಲ್ಲ ಸ್ವಲ್ಪ ಇದಾಗ್ಬೋದು, ಬಟ್ ಆ ಒಂದು ಅರೌಂಡ್ ಅದರಲ್ಲೇ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಆ ಒಂದು ಪ್ರೈಸಿಗೆ ಈ ಒಂದು ಸ್ಕೂಟರ್ ಸಿಗೋದು ತುಂಬ ಒಳ್ಳೆ ವಿಷಯ. ಆ್ಯಂಡ್ ಇದರ ಒಂದು ಡಿಸೈನ್ ಬಗ್ಗೆ ಮಾತಾಡಿದ್ರೆ ನಮಗೆ ಫ್ರಂಟಲ್ಲಿ ತುಂಬ ಅಗ್ರೆಸಿವ್ ಆಗಿರುವಂಥ ಡಿಸೈನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ವಿಂಡ್ಶೀಲ್ಡ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ ಆ್ಯಕ್ಚುಲಿ ಎರಡು ವಿಂಡ್ಶೀಲ್ಡ್ ಬರುತ್ತೆ. ಇದ್ರಲ್ಲಿ ನಮಗೆ ಒಂದು ಟೂರಿಂಗ್ ಸೆಟಪ್ನ ಒಂದು ವಿಂಡ್ಶೀಲ್ಡ್ ಬರುತ್ತೆ. ಆ್ಯಂಡ್ ಇದು ನಮ್ಮ ಶಾರ್ಟ್ ಆಗಿರುವಂಥ ವಿಂಡ್ಶೀಲ್ಡ್. ನೀವೇನಾದರೂ ಟೂರ್ ಎಲ್ಲ ಹೋಗಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಫ್ರಂಟಲ್ಲಿ ಬೇರೆ ಏನು ಸಿಗುತ್ತೆ ಅಂತ ನೋಡಿದ್ರೆ ನಮಗೆ LED headlamps ನಮಗೆ ಇದ್ರಲ್ಲಿ ಸಿಗುತ್ತೆ. ತುಂಬ ಅಗ್ರೆಸಿವ್ ಆಗಿರುವಂಥ ಡಿಸೈನ್ ಇದು ಹೊಂದಿದೆ. ಆ್ಯಂಡ್ ಇದರ ಇಂಡಿಕೇಟರ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಹ್ಯಾಲೋಜನ್ ಇಂಡಿಕೇಟರ್ಸ್ ನಮಗೆ ಇದ್ರಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಹೀರೋ ಲೋಗೋ ಇಲ್ಲಿದೆ. ಆ್ಯಂಡ್ ಈ ಒಂದು ಡಿಸೈನ್ ಏನಿದೆ ನೀವು ಸೈಡಿಂದ ನೋಡೋ ಗೊತ್ತಾಗುತ್ತೆ. ಈ ಒಂದು ಡಿಸೈನ್ ಏನಿದೆ ಇದನ್ನ ಆಕ್ಚುಲಿ ಅವರು ಹೀರೋದವರು ಡಕಾರ್ ರ್ಯಾಲಿಲಿ ಈ ಸಲ ವಿನ್ ಆಗಿದ್ರು. ಆ್ಯಂಡ್ ಆ ಒಂದು ಮಾಡೆಲ್ನ ಇನ್ಸ್ಪೈರ್ ಆಗಿಟ್ಕೊಂಡು ಈ ಒಂದು ಸ್ಕೂಟರ್ನ ತಂದಿದ್ದಾರೆ. ಆ್ಯಂಡ್ ಅದರ ಒಂದು ಸ್ಕೆಚಸ್ ಎಲ್ಲ ನಮಗೆ ಅವ್ರನ್ನೇ ತೋರಿಸಿದ್ರು, ತುಂಬ ನಮಗೆ ಕನ್ವಿನ್ಸಿಂಗ್ ಆಗಿತ್ತು ಅದು. ಆ್ಯಂಡ್ ಅದು ಬಿಟ್ಟು ನಾನು ಅವಾಗ ಹೇಳಿದಂಗೆ ಹೀರೋ ಲೋಗೋ ಇಲ್ಲಿ ಸಿಗುತ್ತೆ, ಝೂಮ್ ಅನ್ನೋದೊಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಆಕ್ಚುಲಿ ತುಂಬ ಕನೆಕ್ಟ್ ಆಗುವಂತಹ ಮದರ್ ಅರ್ತಿ ಕನೆಕ್ಟ್ ಆಗುವಂಥ ಒಂದು ಕಲರ್ ಅಂತ ಹೇಳ್ಬೋದು, ನೇಚರ್ಗೆಲ್ಲ ಕನೆಕ್ಟ್ ಆಗುವಂಥದ್ದು. ಸೊ ಎರಡು ಕಲರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಪ್ಲಸ್ ಎರಡು ಕಲರ್ ನಮಗೆ ಬೇರೆ ಇದೆ, ಅದು ತುಂಬ ಫ್ಲಾಶಿ ಆಗಿರುವಂತಹ ರೆಡ್ ಆಗಿರ್ಬೋದು, ವೈಟ್ ಆಗಿರ್ಬೋದು ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದು ಆಕ್ಚುಲಿ ತುಂಬ ಸಟಲ್ ಆಗಿರುವಂಥ ಕಲರ್, ಎಲ್ಲೂ ಕೂಡ ನಿಮಗೆ ಕಣಿ ಹೊಡಿಯಲ್ಲ. ಫ್ರಂಟಲ್ಲಿ ನಮಗೆ ಬೇರೆ ಏನು ಸಿಗುತ್ತೆ ಅಂತ ಹೇಳಿದ್ರೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಸ್ಕೂಟರ್ನ SUV ಅಂತ ಇದನ್ನ ನಾವು ಕರಿಬೋದು. ಯಾಕೆ ಅಂತ ಹೇಳಿದ್ರೆ ನಮಗೆ ಬ್ಲಾಕ್ ಆಗಿರುವಂಥ 14 ಇಂಚಿನ ಟೈರ್ ನಮಗೆ ಸಿಗ್ತಾ ಇದೆ, ತುಂಬ ದೊಡ್ಡದಾಗಿರುವಂಥ ಗ್ರಿಪ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಫ್ರಂಟಲ್ಲಿ ನಮಗೆ ಒಂದು ಒಳ್ಳೆ ಡಿಸ್ಪ್ಲೇ ಕೂಡ ನಮಗೆ ತುಂಬ ದೊಡ್ಡದಾಗಿರುವಂಥ ಒಂದು ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಆ ಒಂದು ಪವರ್ನೆಲ್ಲ ಹಿಡಿದಿಟ್ಕೊಳ್ಳೋಕೆ ಅದು ತುಂಬ ಹೆಲ್ಪ್ ಆಗುತ್ತೆ. ಸಿಂಗಲ್ ಚಾನಲ್ ABS ಕೂಡ ನಮಗಿದೆ. ಸೈಡಿಗೆ ಬಂದಾಗ ನಮಗೆ ಎದ್ದು ಕಾಣುವಂಥ ವಿಷಯ ಏನಂದ್ರೆ ಈ ಒಂದು ಡಿಸೈನ್ ಅಂತ ಹೇಳ್ಬೋದು. ತುಂಬ ಸ್ಲೀಕ್ ಆಗಿ ತುಂಬ ಶಾರ್ಪ್ ಎಡ್ಜಸ್ ಇರುವಂತಹ ಒಂದು ಡಿಸೈನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಯೆಲ್ಲೋ ಕಲರ್ನ ಆಕ್ಸೆಂಟ್ ಅಲ್ಲಿ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ, ಝೂಮ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಕಾಲಿಡುವಂಥ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ನಮಗೆ ಜಸ್ಟ್ ಇಟ್ಟು ತೋರಿಸ್ತೀನಿ. ಸೊ ನಾವು ಈ ಸ್ಕೂಟರಲ್ಲಿ ಕೂರುವಾಗ ನೀವೇನಾದರೂ ಸಿಟಿಗೆಲ್ಲ ಹೋಗುವಾಗ ಸಿಟಿಲಿ ಓಡಿಸೋದಾದ್ರೆ ನಿಮಗೆ ಈ ರೀತಿಯಾಗಿ ಕೂತು ಓಡಿಸ್ಬೋದು. ನೀವೇನಾದರೂ ಲಾಂಗ್ ರೈಡಿಗೆಲ್ಲ ಹೋಗುವಾಗ ಸ್ವಲ್ಪ ಅಡ್ವೆಂಚರಸ್ ಆಗಿ ನೀವೊಂದು ರೈಡ್ ಎಲ್ಲ ಮಾಡ್ತೀನಿ ಅಂದರೆ ನಿಮಗೆ ಖಂಡಿತ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಹೋಗ್ಬೇಕಂದ್ರೆ ಈ ರೀತಿ ಕಾಲಿಟ್ಕೊಂಡು ಆರಾಮಾಗಿ ಅಪ್ಸ್ವೆಪ್ಟ್ ಆಗಿರುವಂಥ ಒಂದು ಹ್ಯಾಂಡಲ್ ಬಾರ್ ಸಿಗೋದ್ರಿಂದ ನಮಗೆ ತುಂಬ ವೈಡ್ ಆಗಿರೋ ಹ್ಯಾಂಡಲ್ ಬಾರ್ ಕೂಡ ಹೌದು. ನಾವು ಆರಾಮಾಗಿ ಡೀಸೆಂಟಾಗಿ ಕಂಫರ್ಟಬಲ್ ಆಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಇನ್ನು ಹಿಂದ್ಗಡೆ ಏನಿದೆ ಅಂತ ನೋಡೋಣ, ಅಂದರೆ ಟೈಲಲ್ಲಿ ಏನಿದೆ ಅಂತ ನೋಡೋಣ. ಸೊ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಸಾಫ್ಟಿ ಆಗಿರುವಂತಹ ಕುಷನ್ ಇರುವಂಥ ಒಂದು ಸೀಟ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಸೊ ಯೆಲ್ಲೋ ಮತ್ತು ವೈಟ್ ಕಲರ್ ಸ್ಟಿಚಿಂಗ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಹಿಂದ್ಗಡೆ ಕೂರೋರು ಒಂದು ಸ್ವಲ್ಪ ಹೈಟಲ್ಲಿ ಕೂರೋ ಥರ ಅನ್ಸುತ್ತೆ, ಅಂದರೆ ಈ ರೀತಿಯಾದ ಡಿಸೈನ್ ಇರೋದ್ರಿಂದ ಅಗೈನ್ ತುಂಬ ಸಾಫ್ಟ್ ಆಗಿದೆ, ತುಂಬ ವೈಡ್ ಆಗಿದೆ, ಕಂಫರ್ಟಬಲ್ ಆಗಿ ಕೂರ್ಬೋದು. ಇದು ಆ್ಯಕ್ಚುಲಿ ಅಲ್ಯೂಮಿನಿಯಂನ ಒಂದು ಫುಟ್ ರೆಸ್ಟ್ ಇದು.
ತುಂಬ ಲೈಟ್ ವೆಯ್ಟ್ ಆಗಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಷಯ, ಈ ಒಂದು ಎಕ್ಸಾಸ್ಟ್, ಸೊ ಅಪ್ಸ್ವೆಪ್ಟ್ ಆಗಿರುವಂಥ ಎಕ್ಸಾಸ್ಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ನೀವು ತುಂಬ ನೀರೆಲ್ಲ ಹೋಗುವಾಗ ಈ ನೀರು ಹೋಗುತ್ತೆ, ಇದ್ರೊಳಗೆ ನೀರು ಹೋಗುತ್ತೆ ಅನ್ನೋ ತಲೆಬಿಸಿ ಬೇಡ, ಅದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಿಂದ್ಗಡೆ ಕೂಡ ನಮಗೆ ಟ್ವಿನ್ ಸಸ್ಪೆನ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಟೈರ್ ಬಗ್ಗೆ ಮಾತಾಡಬೇಕು, ಹಿಂದ್ಗಡೆ ಕೂಡ ಅಷ್ಟೇ ನಮಗೆ 14 ಇಂಚಿನ ಟೈರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಬ್ಲಾಕ್ ಟೈರ್ಸ್ ಅಂತ ಹೇಳ್ಬೋದು. ಗ್ರಿಪ್ ತುಂಬ ಚೆನ್ನಾಗಿದೆ. ನೀವು ಆನ್ ರೋಡ್ ಮಾತ್ರ ಅಲ್ಲ, ಸ್ವಲ್ಪ ಆಫ್ ರೋಡ್ ಎಲ್ಲ ಇದರಲ್ಲಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆ್ಯಂಡ್ ಇನ್ನು ಅದು ಬಿಟ್ಟು ನಮಗೆ ಇದರಲ್ಲಿ ಆ್ಯಕ್ಚುಲಿ ಒಂದು ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ, ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ನಿಮಗೆ ಇನ್ನೊಂದು ವಿಷಯ ತೋರಿಸ್ಬೇಕು. ಇದರ ಕೀ ಏನಿದೆ, ಕೀಯಲ್ಲೂ ಕೂಡ ನಾವು ಬೂಟ್ ಸ್ಪೇಸ್ನ ಓಪನ್ ಮಾಡ್ಬೋದು, ಆ್ಯಕ್ಚುಲಿ ಕಾರ್ ರೀತಿ. ಸೊ ಇದರಲ್ಲಿ ನಮಗೆ 3 ಕೀ ಸಿಗುತ್ತೆ. ಇದು actually key fob, keyless entry ನಮಗೆ ಇದರಲ್ಲಿ ಸಿಗುತ್ತೆ. ಸೊ ತುಂಬ ಟೆಕಿ ಆಗಿರುವಂಥ ಒಂದು ಸ್ಕೂಟರ್ ಅಂತ ಹೇಳ್ಬೋದು, ಕೀಲೆಸ್ ಎಂಟ್ರಿ. ಇದು ಆ್ಯಕ್ಚುಲಿ ನೋಡ್ತಿರಲ್ಲ, ಇದು ಇದರ ಕೀ ಫಾಬ್. ಆ್ಯಂಡ್ ಇದನ್ನ ಜಸ್ಟ್ ಪ್ರೆಸ್ ಮಾಡಿದ್ರೆ ಲೈಟ್ ನಮಗೆ ಬ್ಲಿಂಕ್ ಆಗುತ್ತೆ ಒಂದು ಕೀ. ಆ್ಯಂಡ್ ಇನ್ನೊಂದು ಕೀಯಲ್ಲಿ ನಮಗೆ ಸೌಂಡ್ ಬರುತ್ತೆ. ಸೊ ನಮ್ಮ ಸ್ಕೂಟರ್ ಎಲ್ಲಿದೆ ಅಂತ ನಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಬೂಟ್ ಸ್ಪೇಸ್ ಓಪನ್ ಆಗುತ್ತೆ. ನೋಡ್ಬೋದು, ತುಂಬ ಡೀಸೆಂಟ್ ಆಗಿರುವಂಥ ಬೂಟ್ ಸ್ಪೇಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ಯಾವುದೇ ಚಾರ್ಜರ್ ಆಗಲಿ ಆ ರೀತಿ ಅಂತ ಯಾವುದೇ ವಿಷಯಗಳು ಕೂಡ ಸಿಗಲ್ಲ. ಒಂದು ಫುಲ್ ಫೇಸ್ ಹೆಲ್ಮೆಟ್ನ ಆರಾಮಾಗಿ ನೀವು ಇಡ್ಬೋದು. ಇನ್ನು ಕೂತು ಇದ್ರಲ್ಲಿ ಏನೇನು ಸಿಗುತ್ತೆ ಅಂತ ನೋಡೋಣ. ಇದ್ರಲ್ಲಿ ನಮಗೆ ಆ್ಯಕ್ಚುಲಿ ಡಿಜಿಟಲ್ ಆಗಿರುವಂಥ ಒಂದು ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ. ಯಾವುದೇ ರೀತಿ TFT ಡಿಸ್ಪ್ಲೇನೋ ಆ ರೀತಿ ಏನೂ ಅಲ್ಲ, ಡಿಜಿಟಲ್ ಒಂದು ಡಿಸ್ಪ್ಲೇ, ಡೀಸೆಂಟ್ ಆಗಿರುವಂಥ ಡಿಸ್ಪ್ಲೇ ನಮಗೆ ಇಲ್ಲಿ ಸಿಗುತ್ತೆ. ಫೀಚರ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಕೂಡ ಅವರು ಆ್ಯಡ್ ಮಾಡಿದ್ದಾರೆ. ನೀವೇನಾದರೂ ತುಂಬ ದೂರ ಎಲ್ಲ ಹೋಗುವಾಗ ಬೇಕಾದ್ರೆ ಅದನ್ನ ಯೂಸ್ ಮಾಡ್ಕೊಬೋದು. ತುಂಬ ಜನ ಅದನ್ನ ಯೂಸ್ ಮಾಡಿ, ಬರೀ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇರೋದ್ರಿಂದ ತುಂಬ ಜನ ಅದನ್ನ ಯೂಸ್ ಮಾಡಲ್ಲ. ಇಲ್ಲೊಂದು ಹೋಲ್ಡರ್ ಏನಾರು ಇಟ್ಟು ಅದನ್ನ ಮೊಬೈಲಲ್ಲಿ ನೋಡ್ಕೊಂಡು ಹೋಗ್ತಾರೆ. ಬಟ್ ಏನು ಇಲ್ದಿರೋದಕ್ಕಿಂತ ಏನಾರು ಇರೋದು ಒಳ್ಳೇದಲ್ವಾ. ಸೊ ಇವ್ರದನ್ನ ಆ್ಯಡ್ ಮಾಡಿದ್ದಾರೆ, ಬೇಕಾದ್ರೆ ಯೂಸ್ ಮಾಡ್ಬೋದು ನೀವು. ಬಟ್ ನಾನು ಆವಾಗಲೇ ಹೇಳ್ದಂಗೆ ನಮಗೆ ಸಿಂಗಲ್ ಚಾನಲ್ ABS ಸಿಗ್ತಾ ಇದೆ. ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಡೀಸೆಂಟ್ ಆಗಿರುವಂಥ ಸ್ವಿಚ್ ಕ್ವಾಲಿಟಿ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ರೈಡಿಂಗ್ ಪೊಸಿಷನ್ ಅಂತೂ ನನಗೆ ಇದ್ರಲ್ಲಿ ತುಂಬ ಇಷ್ಟ ಆಯಿತು. ಇದಿಷ್ಟು ನಾನು ಹೇಳಬೇಕು ಅಂತಿದ್ದು. ಇನ್ನು ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡೋಣ. 156 cc ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 14 NM ನ ಟಾರ್ಕ್ ಇದು ಪ್ರೊಡ್ಯೂಸ್ ಮಾಡುತ್ತೆ. 14.6 BHP power ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ 14 BHP ಅನ್ನೋದೆಲ್ಲ ತುಂಬ ದೊಡ್ಡ ನಂಬರ್ ಅಂತ ಹೇಳ್ಬೋದು ಸ್ಕೂಟರಿಗೆ. ಯಾಕಂದರೆ ಕೆಲವು ಬೈಕಲ್ಲೆಲ್ಲ ನಾವು ನೋಡಿದ್ದೀವಿ ಅಷ್ಟೆಲ್ಲ ಸಿಗಲ್ಲ. ಸೊ 125 cc ಕೆಲವು ಬೈಕಲ್ಲಿ ನಮಗದ್ರಲ್ಲಿ ಸಿಗಲ್ಲ. ಸೊ ಪಲ್ಸರಲ್ಲಿ ಅವಾಗ ಹಳೆ ಪಲ್ಸರಲ್ಲಿ ಸಿಕ್ಕಿದ್ದಂತಹ ಒಂದು ಪವರ್ ಅಂತಲೂ ಹೇಳಿದ್ರು ತಪ್ಪಾಗಲ್ಲ. 150 cc ಇದ್ದಂತಹ ಪವರ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಇದಿಷ್ಟು. ಅದು ಬಿಟ್ಟು ನಮಗೆ i3S ಅನ್ನೋ ಒಂದು ಟೆಕ್ನಾಲಜಿ ನಮಗೆ ಇದ್ರಲ್ಲಿ ಸಿಗುತ್ತೆ. ಬೇಸಿಕಲಿ ಏನಂದರೆ ಸ್ಟಾಪ್ ಆ್ಯಂಡ್ ಸ್ಟಾರ್ಟ್ ಏನಿದೆ ಅದು ಆ್ಯಕ್ಚುಲಿ ನಾವು ಬ್ರೇಕ್ ಹಿಡಿದು ನಾವೇನಾದ್ರು ಆನಲ್ಲಿ ಇದ್ದಾಗ ಟ್ರಾಫಿಕಲ್ಲಿ ನಿಲ್ಲಿಸಿದ್ರೆ ಸ್ವಲ್ಪ ಹೊತ್ತು ಗಾಡಿ ಆಫ್ ಆಗುತ್ತೆ. ಮತ್ತೆ ಆನ್ ಮಾಡಬೇಕಂದ್ರೆ ಬ್ರೇಕ್ ಇಟ್ಕೊಂಡು ಎಕ್ಸಲೇಟ್ ಕೊಟ್ಟರೆ ಸಾಕು, ಗಾಡಿ ಆನ್ ಆಗುತ್ತೆ. ಇದು i3S technology. So ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ನಂಗಂತೂ ಈ ಒಂದು ಸ್ಕೂಟರ್ ತುಂಬ ತುಂಬ ಏನು ಸ್ವಲ್ಪ ಜಾಸ್ತಿನೇ ಇಷ್ಟ ಆಯಿತು ಅಂತ ಹೇಳ್ಬೋದು. ನೀವೇನಾದರೂ ಕಾಲೇಜಿಗೆ ಹೋಗೋರಾಗಿದ್ದರೆ, ನಿಮ್ಗೆ ಸ್ವಲ್ಪ ಸ್ಟೈಲಿಶ್ ಆಗಿರೋಂಥ ಸ್ಕೂಟರ್ ಬೇಕು ಅಂತಿದ್ರೆ, ಅಫೋರ್ಡಬಲ್ ಪ್ರೈಸಲ್ಲಿ ಸಿಗಬೇಕು ಅಂತಿದ್ರೆ ಖಂಡಿತ ಇದನ್ನು ನೀವು ಟ್ರೈ ಮಾಡ್ಬೋದು. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೂ ಕೂಡ ಪ್ರೈಸ್ ಎಷ್ಟು ಅಂತ ಅವ್ರು ಬಿಟ್ಟಿಲ್ಲ. ಮೇ ಬಿ 1.5 ಲಕ್ಷದ ಒಳಗೇನೆ ಇರುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಹೋದರೆ ಜಾಸ್ತಿ ಜನ ಯಾರು ಇದನ್ನು ತಗೊಳ್ತಾರೆ ಅಂತ ನಂಗೆ ಅನಿಸ್ತಾ ಇಲ್ಲ. ಬಟ್ ಅಗೈನ್ ಆ ಒಂದು ಪ್ರೈಸಲ್ಲಿ ತುಂಬ ಒಳ್ಳೆಯ ಒಂದು ಸ್ಕೂಟರ್ ಅಂತ ಹೇಳ್ಬೋದು. ಪ್ರೈಸ್ ಬಂದಾಗ ನಾನು ನಿಮ್ಗೆ ಖಂಡಿತ ತಿಳಿಸ್ತೀನಿ. ಇದಿಷ್ಟು ಈ ಒಂದು Hero Xoom 160 ಬಗ್ಗೆ. ಆ್ಯಂಡ್ ನಿಮಗೆ ಈ ಒಂದು ಸ್ಕೂಟರ್ ನೋಡಿ ಏನು ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ರೆ ಡೀಟೇಲ್ ಆಗಿರೋಂಥ ರಿವ್ಯೂನ ನಾವು ಆಲ್ರೆಡಿ ಹಾಕಿದ್ದೀವಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.